ಈ ಗ್ರಹಣವು ಈ ವರ್ಷದ ಮೊದಲ ಸೂರ್ಯಗ್ರಹಣವಾಗಿದ್ದು ಹಾಗೂ ಇದು ಭಾಗಾಂಶ ಸೂರ್ಯಗ್ರಹಣ ತುಂಬ ಭಯಂಕರವಾಗಿದೆ. ಆದರೆ ಇದರ ಜೊತೆಗೆ ಈ ಮೂರು ರಾಶಿಯ ಜನರಿಗೆ ಈ ಗ್ರಹಣದಿಂದ ಅದೃಷ್ಟ ಬಂದಿದೆ. ಕೈ ಹಿಡಿದ ಎಲ್ಲ ಕೆಲಸಗಳು ಬೇಗ ಸುಗಮವಾಗುತ್ತದೆ. ಈ ವರ್ಷದ ಮೊದಲ ಸೂರ್ಯಗ್ರಹಣ ಆಗುವ ಸಮಯ ಮತ್ತು ಕರ್ನಾಟಕದಲ್ಲಿ ಗೋಚರಿಸುವ ಸಮಯ ಹಾಗೂ ಕರ್ನಾಟಕದಲ್ಲಿ ಮನೆಯಲ್ಲಿ ಇರುವಂತಹ ಚಿಕ್ಕ ಮಕ್ಕಳು ಹಾಗೂ ಗರ್ಭಿಣಿ ಸ್ತ್ರೀಯರು ಮುನ್ನೆಚ್ಚರಿಕೆಯನ್ನು ವಹಿಸುವುದು ಉತ್ತಮ. ಹಾಗೂ ಯಾವ ರಾಶಿಯ ಜನರಿಗೆ ಯಾವ ಫಲ ಎಂದು ತಿಳಿದುಕೊಳ್ಳೋಣ ಬನ್ನಿ. ಹಾಗೂ ವಿಡಿಯೋವನ್ನು ಪೂರ್ತಿ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರಂದು ಅಮಾವಾಸ್ಯೆ ದಿನದಂದು ವರ್ಷದ ಮೊದಲನೇ ಸೂರ್ಯಗ್ರಹಣವು ಗೋಚರಿಸುತ್ತಿದೆ. ಇದು ಮಧ್ಯಾಹ್ನ ಎರಡು ಇಪ್ಪತ್ತರಿಂದ ಸಂಜೆ ಆರು ಹದಿನಾರರವರೆಗೂ ಸಂಭವಿಸುತ್ತದೆ. ಸೂರ್ಯಗ್ರಹಣವು ಎಲ್ಲ ರಾಶಿಯ ಜನರ ಮೇಲೂ ಪ್ರಭಾವ ಬೀರುತ್ತದೆ. ಚಂದ್ರಗ್ರಹಣದ ರೀತಿ ಇದು ಮೀನರಾಶಿ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಸೂರ್ಯಗ್ರಹಣವು ಸಂಭವಿಸುತ್ತದೆ. ಬನ್ನಿ, ಯಾವ ರಾಶಿಗೆ ಯಾವ ಈ ಗ್ರಹಣದಿಂದ ಅದೃಷ್ಟ ಇದೆ ಎಂದು ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಈ ಗ್ರಹಣದಿಂದ ಮೇಷರಾಶಿಯ ಜನರಿಗೆ ಹೆಚ್ಚು ಲಾಭದಾಯಕವೂ ಆಗುತ್ತದೆ ಹಾಗೂ ಆರ್ಥಿಕವಾಗಿ ಸಬಲರಾಗುತ್ತಾರೆ ಹಾಗೂ ಅವರ ಆರ್ಥಿಕ ಸ್ಥಿತಿಯು ಕೂಡ ಉತ್ತಮವಾಗುತ್ತದೆ ಮತ್ತು ಅವಿವಾಹಿತರಿಗೆ ವಿವಾಹದ ಭಾಗ್ಯವೂ ಕೂಡ ಕೂಡಿ ಬರುತ್ತದೆ. ಕಂಕಣ ಭಾಗ್ಯ ಕೂಡಿ ಬಂದು ಅವರಿಗೆ ವಿವಾಹ ಆಗುವ ಯೋಗ ಕೂಡ ಕೂಡಿ ಬರುತ್ತದೆ ಹಾಗೂ ವಿದೇಶ ಪ್ರವಾಸ ಕೂಡ ಸಂಭವಿಸಬಹುದು. ಹಾಗೂ ಎರಡನೆಯದಾಗಿ ಕರ್ಕಾಟಕ ರಾಶಿ. ಈ ಜನರಿಗೆ ಒಳ್ಳೆಯ ಫಲಿತಾಂಶವಿದೆ ಈ ಗ್ರಹಣದಿಂದ ಹಾಗೂ ಹೊಸ ವಸ್ತುಗಳನ್ನು ಕೂಡ ಇವರು ಖರೀದಿ ಮಾಡುತ್ತಾರೆ. ಮನೆಯಲ್ಲಿ ಸುಖ ಶಾಂತಿ ಕೂಡ ನೆಲೆಸುತ್ತದೆ ಮತ್ತು ಯಾವ ಕೆಲಸವು ಅಪೂರ್ಣವಾಗಿದ್ದಲ್ಲಿ ಆ ಕೆಲಸ ಎಲ್ಲ ಕೆಲಸಗಳು ಕೂಡ ಪೂರ್ಣಗೊಳ್ಳುತ್ತದೆ. ಉದ್ಯೋಗ ಅವಕಾಶಗಳು ಕೂಡ ಸಿಗುತ್ತದೆ. ಆರ್ಥಿಕವಾಗಿ ಸಬಲರಾಗುತ್ತಾರೆ ಹಾಗೂ ವಿದೇಶ ಪ್ರವಾಸವೂ ಕೂಡ ಆಗುತ್ತದೆ ಮತ್ತು ಆಸ್ತಿ ಖರೀದಿಸಲು ಕೂಡ ಇದು ಒಳ್ಳೆಯ ದಿನ ಎಂದು ಹೇಳಬಹುದು. ಮೂರನೇದಾಗಿ ಮಕರ ರಾಶಿ. ಕೆಲಸದಲ್ಲಿ ಅಧಿಕಾರಿಗಳಿಂದ ಉತ್ತಮ ಸಂಬಂಧವನ್ನು ಹೊಂದಿರುತ್ತಾರೆ. ವೈವಾಹಿಕ ಜೀವನದಲ್ಲಿ ಸಂತೋಷ ಇರುತ್ತದೆ. ಒಳ್ಳೆಯ ಲಾಭದಾಯಕ ದಿನ ಎಂದು ಹೇಳಬಹುದು ಹಾಗೂ ಅಪೂರ್ಣವಾದ ಕೆಲಸಗಳು ಪೂರ್ಣಗೊಳ್ಳುತ್ತದೆ. ಹಾಗೂ ಇವರಿಗೆ ನ್ಯಾಯಾಂಗದಲ್ಲಿ ಯಾವುದಾದರೂ ಕೆಲಸದಲ್ಲಿ ಅಡ್ಡಿಯಾಗಿದ್ದರೆ ಅದರಲ್ಲಿ ಇವರು ಮುನ್ನಡೆಯನ್ನು ಕೂಡ ಪಡೆಯುತ್ತಾರೆ. ಹಳೆಯ ಹೂಡಿಕೆಗಳಿಂದ ಉತ್ತಮ ಲಾಭಗಳನ್ನು ಕೂಡ ನೋಡಬಹುದು. ಯುಗಾದಿಗೂ ಮೊದಲು ಸಂಭವಿಸುವ ಈ ವರ್ಷದ ಮೊದಲ ಸೂರ್ಯಗ್ರಹಣದಿಂದ ಮೇಲೆ ಹೇಳಿರುವ ಎಲ್ಲ ರಾಶಿಯವರಿಗೂ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿಯು ತರುತ್ತದೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ.